ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ Shravya I.K ಅಂತೇಳಿ ಈ ಒಂದು ಚಾನಲ್ಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಮ್ಮ ಒಂದು ಚಾನಲ್ನಿಂದ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ನಿನ್ನೆ ನೋಡಿರುವಂಥ ಒಂದು ವಿಡಿಯೋದಲ್ಲಿ ರಿಸೆಪ್ಷನ್ ಯಾವ ರೀತಿ ಆಯಿತು, ಏನೆಲ್ಲ ಕಾರ್ಯಕ್ರಮಗಳಾಯಿತು ಅಂತೇಳಿ ನೋಡಿದ್ದೀರಾ. ಈ ಒಂದು ವಿಡಿಯೋದಲ್ಲಿ ಮದುವೆ ಅಂದರೆ ತಾಳಿ ಕಟ್ಟುವಂಥ ಒಂದು ಶಾಸ್ತ್ರ, ಆಮೇಲೆ ಮುಂಜ್ವೆ ಅಕ್ಕಿ ಕಾಳು, Kashi Yatra, ಈ ಎಲ್ಲ ಶಾಸ್ತ್ರಗಳನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಎಲ್ಲರೂ ರೆಡಿಯಾಗಿ ಬಂದ್ವಿ. ಮುಂಜ್ವೆ ಅಕ್ಕಿ ಕಾಳಿಗೆ ರೆಡಿಯಾಗಿ ಕುಂತಿದ್ರು ಮದುಮಗನೂ ಸಹ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಮುಂಜ್ವೆ ಅಕ್ಕಿ ಕಾಳು. ಅಂದರೆ ಮದುವೆ ದಿನ ಬೆಳಗ್ಗೆ ಈ ರೀತಿಯ ಒಂದು ಶಾಸ್ತ್ರವನ್ನು ನೆರವೇರಿಸ್ತಾರೆ, ಜನಿವಾರವನ್ನು ಹಾಕ್ತಾರೆ. ಅದು ಗಂಡು ಮಕ್ಕಳು ಅವ್ರು ಇರೋವರೆಗೂ ಜನಿವಾರವನ್ನು ಕಾಪಾಡ್ಕೊಂಡು ಬರಬೇಕಾಗತ್ತೆ. 6 ಎಳಿ ಅಥವಾ 9 ಎಳಿದು ಒಂದು ಜನಿವಾರ ಇರುತ್ತೆ ಫ್ರೆಂಡ್ಸ್, ಅದನ್ನು ಹಾಕುವಂಥ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಮೊದಲೇ ಮಾಡೋರು ಮಾಡ್ತಾರೆ, ಇಲ್ಲಾಂದರೆ ಮದುವೆಯ ಒಂದು ಟೈಮಲ್ಲಿ ಗಂಡು ಮಕ್ಕಳಿಗೆ ಆ ರೀತಿ ಒಂದು ಶಾಸ್ತ್ರವನ್ನು ಮಾಡಿಸ್ತಾರೆ. ಆಮೇಲೆ ತಂದೆ ತಾಯಿ ಕುಂತಿರ್ತಾರಲ್ಲ ಫ್ರೆಂಡ್ಸ್, ವರನ ಪಕ್ಕ ಪಾದಪೂಜೆಯನ್ನು ಮಾಡಿಸ್ತಾರೆ. ಆಮೇಲೆ ತಂದೆ ಕಿವಿಯಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಿಸುವಂಥ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಆಮೇಲೆ ಮಾತೃಭೋಜನ ಅಂತೇಳಿ ಮಾಡಿಸ್ತಾರೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನಮ್ಮ ಅತ್ತಿಗೆರೆಲ್ಲ ಕುಂತಿದ್ರ, ಹಂಗೆ ನನ್ನ ಮಗಳನ್ನೇ ಇದ್ಲ, ಒಂದು ಸಣ್ಣದಾಗಿ ಸೆಲ್ಫಿ ಥರ ಒಂದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಧಾರೆ ಸೀರೆ, ಆಮೇಲೆ ಮದುಮಗ ಉಟ್ಕೊಳ್ಳುವಂಥ ಒಂದು ಶಲ್ಯ ಪಂಚವನ್ನು ಸಹ ಇಲ್ಲಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಆಮೇಲೆ ಆರತಿನ ಮಾಡ್ತಾರೆ ಫ್ರೆಂಡ್ಸ್ ಮದುಮಕ್ಕಳಿಗೆ. ಮನೆಗೆ ದೊಡ್ಡೋರು ಇರ್ತಾರಲ್ಲ ಫ್ರೆಂಡ್ಸ್, ಅವರಿಗೆ ತಾಂಬೂಲವನ್ನು ಕೊಟ್ಟು ಅವ್ರು ಕೂಡ ಸಹ ಆಶೀರ್ವಾದವನ್ನು ಪಡ್ಕೊತಾರೆ ಫ್ರೆಂಡ್ಸ್. ಆಮೇಲೆ ಕಾಶಿ ಯಾತ್ರೆಗೆ ರೆಡಿ ಆಗ್ತಾರೆ ಫ್ರೆಂಡ್ಸ್. ಫಸ್ಟು ಜೋಳಿಗೆಯಲ್ಲಿ ಗೋಧಿನ ಭಿಕ್ಷೆ ಥರ ಹಾಕಲಿಕ್ಕೆ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಆ ಒಂದು ಗೋಧಿನ 3 ಸಲ ಅವರು ಹಿಡ್ಕೊಂಡಿದ್ದಾರಲ್ಲ, ಕೈಯನ್ನು ಹಿಡ್ಕೊಂಡಿದ್ದಾರಲ್ಲ, ಕೊಬ್ಬರಿ ಬಟ್ಲ ಹಿಡ್ಕೊಂಡಿರ್ತಾರೆ ಫ್ರೆಂಡ್ಸ್. ಅವರ ಒಂದು ಕೈಯಲ್ಲಿ ಇಟ್ಕೊಂಡಿರುವಂಥ ಒಂದು ಕೊಬ್ಬರಿ ಬಟ್ಲದಲ್ಲಿ ನಾವು 3 ಸಲ ಗೋಧಿನ ಹಾಕಬೇಕಾಗತ್ತೆ. ಒಂದೊಂದು ರೂಪಾಯಿ ಕಾಯಿನ್ ಇಟ್ಟು ಗೋಧಿನ ಹಾಕಬೇಕಾಗತ್ತೆ. ಆ ಒಂದು ಶಾಸ್ತ್ರವನ್ನು ಸಹ ಅಲ್ಲಿ ಮಾಡ್ತಾರೆ. ನನಗೆ ಗೃಹಸ್ಥ ಬೇಡ, ನಾನು ಬ್ರಹ್ಮಚಾರಿಯಾಗಿ ನಾನು ಕಾಶಿ ಯಾತ್ರೆಗೆ ಹೋಗ್ತೀನಿ ಅಂತೇಳಿ ಹೇಳ್ತಾರಂತೆ. ಕಾಶಿ ಅನ್ನೋದು ಒಂದು ಒಳ್ಳೆಯ ಒಂದು ಅಧ್ಯಯನಕ್ಕಾಗಿ ಒಳ್ಳೆಯ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಆವಾಗಿನ ಒಂದು ಕಾಲದಲ್ಲಿ ಶಾಂತಿ ಸಿಗಬೇಕಂತಂದರೆ ಒಂದು ಕಾಶಿಗೆ ಹೋಗ್ತಾ ಇದ್ರಂತೆ, ಒಳ್ಳೆಯ ಒಂದು ಅಧ್ಯಯನಕ್ಕಾಗಿ ಕಾಶಿಗೆ ಹೋಗ್ತಾ ಇದ್ರಂತೆ. ಆದರೆ ಈಗ ಮದುವೆ ಒಂದು ಸಂದರ್ಭದಲ್ಲಿ Kashi Yatra ಅಂತೇಳಿ ಮಾಡ್ತಾರೆ ಫ್ರೆಂಡ್ಸ್. ಅದು ಏನಪ್ಪ ಅಂತಂದರೆ, ಹುಡುಗ ನಾನು ಬ್ರಹ್ಮಚಾರಿ ಆಗ್ತೀನಿ, ಸಂಸಾರವನ್ನು ನಾನು ಮಾಡೋಂಗಿಲ್ಲ, ನಾನು ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಳಂಗಿಲ್ಲ ಅಂತೇಳಿ ಏನು ಮಾಡ್ತಾನಂತೆ, ಕಾಶಿಗೆ ಹೊರಡಲಿಕ್ಕೆ ನಿಂದಿರ್ತಾರಂತೆ. ಹೆಚ್ಚಿನ ಒಂದು ಅಧ್ಯಯನವನ್ನು ಮಾಡಲಿಕ್ಕೋಸ್ಕರ ನಾನು ಕಾಶಿಗೆ ಹೋಗ್ತೀನಿ ಅಂಥೇಳಿ ಆ ಥರ ಹೇಳ್ತಾರಂತೆ. ಗೋಧಿಯನ್ನು ಭಿಕ್ಷೆಯಾಗಿ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಆ ಒಂದು ಜೋಳಿಗೆನ ಹಾಕ್ಕೊಂಡು, ಬಿದಿರಿನ ಕಟ್ಟಿಗೆನ ಹಿಡ್ಕೊಂಡು, ಶಲಪಂಚವನ್ನು ಹಾಕ್ಕೊಂಡು, ಪೇಟವನ್ನು ಹಾಕ್ಕೊಂಡು, ಆಮೇಲೆ ಅರಳಿ ಮರದ ಒಂದು ಟೊಂಗೆಗಳನ್ನು ಹಿಡ್ಕೊಂಡು, ಬೀಸಣಿಗೆಯನ್ನು ಇಟ್ಕೊಂಡು, ಆಮೇಲೆ ಛತ್ರಿನ ಹಿಡ್ಕೊಂಡು, ಆಮೇಲೆ ಕನ್ನಡಿನ ಹಿಡ್ಕೊಂಡು, ಇವನ್ನೆಲ್ಲ ಹಿಡ್ಕೊಂಡು ನಾನು ಗೃಹಸ್ಥನಾಗೋದಿಲ್ಲ, ನಾನು ಕಾಶಿ ಯಾತ್ರೆ ಕೈಗೊಳ್ತೀನಿ ಅಂಥೇಳಿ ಆ ಥರ ಹೇಳ್ತಾರಂತೆ.
ಆಗ ಹೇಳಿದಾಗ ತಂದೆ ತಾಯಿ ಏನು ಮಾಡ್ತಾರೆ, ಮದುಮಗಳ ತಂದೆ ತಾಯಿ ಮನವೊಲಿಸಿ, ಬೇಡಪ್ಪ ನೀನು ಗೃಹಸ್ಥನಾಗು, ಸಂಸಾರವನ್ನು ಸಾಗಿಸುವಂಥ ಒಂದು ಶಕ್ತಿ ದೇವರು ನಿಮಗೆ ಕೊಡ್ತಾರೆ, ಧರ್ಮವನ್ನು ಸಂಸ್ಕೃತಿಯನ್ನು ಕಾಪಾಡುವಂಥ ಒಂದು ಶಕ್ತಿ ದೇವರು ಕೊಡ್ತಾರೆ, ನಮ್ಮ ಮಗಳ ಒಂದು ಬಾಳಲ್ಲಿ ಬೆಳಕಾಗಿ ಬಾ ಅಂಥೇಳಿ ಹೇಳಿ ಮನವೊಲಿಸಿ ಕಾಲನ್ನು ತೊಳೆದು ಚಪ್ಪಲನ್ನು ಹಾಕಿ ಮತ್ತೆ ವಾಪಸ್ ಕರ್ಕೊಂಬರ್ತಾರಂತೆ. ಆ ಒಂದು ಶಾಸ್ತ್ರ ಇಲ್ಲಿ ನಡೆಯುತ್ತೆ ಫ್ರೆಂಡ್ಸ್. ಅಷ್ಟು ಸುಲಭವಾಗಿರ್ಲಿಕ್ಕಿಲ್ಲ ಆವಾಗಿನ ಒಂದು ಕಾಲದಲ್ಲಿ ಕಾಶಿಗೆ ಹೋಗ್ಬೇಕಂತಂದರೆ ಅಷ್ಟು ಸುಲಭವಾಗಿದ್ದಿಲ್ಲ ಅಂತ ಫ್ರೆಂಡ್ಸ್. ಹಾಗಾಗಿ ಆ ಒಂದು ಸಮಸ್ಯೆಗಳು ಗೊತ್ತಾಗಲಿ ಅಂತೇಳಿ ಆ ಒಂದು ಶಾಸ್ತ್ರವನ್ನು ಮದುವೆ ಒಂದು ಕಾರ್ಯದಲ್ಲಿ Kashi Yatra ಅಂತೇಳಿ ಆ ಒಂದು ಶಾಸ್ತ್ರವನ್ನು ಮಾಡಿಸ್ತಾರೆ.
ಅವರನ್ನ ಹಸೆಮಣೆ ಹತ್ರ ಕರ್ಕೊಂಬರ್ಲಿಕ್ಕೆ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ಹೊರಡ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅಲ್ಲಿನೂ ಸಹ ತುಂಬ ಚೆನ್ನಾಗಿ ಅಲ್ಲಿ ಎಲ್ಲರೂ ಆ ಒಂದು ಶಾಸ್ತ್ರವನ್ನ ನೋಡ್ತಾ ಇದ್ರು. ಆಮೇಲೆ ಇಲ್ಲಿ ಗೌರಿ ಪೂಜೆಗೆ ರೆಡಿಯಾಗಿ ಕುಂತಿದ್ದಾಳೆ ಫ್ರೆಂಡ್ಸ್. ಗೌರಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಗೌರಿ ಪೂಜೆ ಅಂತೇಳಿ ಮಾಡ್ತಾರೆ ಫ್ರೆಂಡ್ಸ್. ಮದುವೆಕ್ಕಿಂತ ತಾಳಿ ಕಟ್ಟುವಕ್ಕಿಂತ ಒಂದು 10 ನಿಮಿಷ 15 ನಿಮಿಷ ಅದಕ್ಕಿಂತ ಮುಂಚೆ ಗೌರಿ ಪೂಜೆಯನ್ನ ಮಾಡಿಸ್ತಾರೆ ಮದುಮಗಳ ಕೈಯಲ್ಲಿ. ಎಷ್ಟೊತ್ತು ಗೌರಿ ಪೂಜೆಯನ್ನ ಮಾಡ್ತಾರೆ ಅಷ್ಟೊತ್ತು ತಾಳ್ಮೆಯನ್ನ ಕೊಡ್ತಾಳೆ ದೇವಿ ಅಂತ ಅನ್ನೋ ಒಂದು ಪ್ರತೀತಿ ಇದೆ ಫ್ರೆಂಡ್ಸ್, ನಂಬಿಕೆನೂ ಸಹ ಇದೆ. ಅವರ ಒಂದು ಬಾಳಲ್ಲಿ ಒಳ್ಳೆ ರೀತಿಯಲ್ಲಿ ತಾಳ್ಮೆ, ಸಹನೆ, ಶಕ್ತಿ, ಆಚಾರ ವಿಚಾರ, ಆಮೇಲೆ ಸಂಸ್ಕೃತಿ ಇವೆಲ್ಲವೂ ಬರಲಿ ಅಂತೇಳಿ
ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ. ಸೋದರ ಮಾವರು ಬಾಸಿಂಗವನ್ನು ಕಟ್ಟಿರ್ತಾರೆ ಫ್ರೆಂಡ್ಸ್. ಆಮೇಲೆ ಕರಿಮಣಿ ಮತ್ತು ಮಾಂಗಲ್ಯವನ್ನು ಪೋಣಿಸಿರ್ತೀವಲ್ಲ, ಆ ಒಂದು ತಾಳಿನ ಮುತ್ತೈದರೆಲ್ಲ ಸೇರಿ ಫಸ್ಟ್ ಕಟ್ಟಿರ್ತಾರೆ. ಆಮೇಲೆ ಗಂಡನ ಕಡೆಯಿಂದ ಇನ್ನೊಂದು ಕಟ್ಟಿಸ್ತಾರೆ ಫ್ರೆಂಡ್ಸ್. ಈಗ ಮುಂದೆ ನೋಡ್ತೀರಾ ನೀವು, ಓಕೆನಾ.
5 ಜನ ಇದ್ರು ಫ್ರೆಂಡ್ಸ್ ಸೋದ್ರ ಮಾವರು. ಆದರೆ ಅವ್ರ 5 ಜನಕ್ಕೂ ದೊಡ್ಡ ವೇಟ್ ಇತ್ತು ಫ್ರೆಂಡ್ಸ್ ಆ ಒಂದು ಡೋಲಿ. ಹಾಗಾಗಿ ಅವ್ರ ಅಣ್ಣಂದ್ರು ಅವರೆಲ್ಲರೂ ಬಂದು ಆ ಒಂದು ಡೋಲಿಯಲ್ಲಿ ಕುತ್ಕೊಂಡು ಡೋಲಿನ ತೊಗೊಂಬರ್ತಾ ಇದ್ದಾರೆ. ಡೋಲಿಯಲ್ಲಿ ಅವಳನ್ನ ತುಂಬ ಚೆನ್ನಾಗಿ ಹಸೆಮಣೆ ಹತ್ರ ಕರ್ಕೊಂಬರ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಖುಷಿ ಆಯಿತು, ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಒಂದೊಂದು ಗಾಲಿ ಇರುತ್ತೆ ಫ್ರೆಂಡ್ಸ್ ಡೋಲಿಗೆ, ಇದಕ್ಕೆ ಗಾಲಿ ಇರಲಿಲ್ಲ, ಎತ್ಕೊಂಡು ಕರ್ಕೊಂಬರ್ಬೇಕು. ಹಾಗಾಗಿ ಕರ್ಕೊಂಬರ್ತಾ ಇದ್ದಾರೆ ಅವ್ರ ಸೋದ್ರ ಮಾವರು ಅಣ್ಣಂದ್ರು. ಹಸೆಮಣೆ ಹತ್ರ ಅವಾಗಲೇ ರೆಡಿಯಾಗಿ ನಿಂತಿದ್ದಾರೆ. ಅಂತರ್ಪಟದ ಒಂದು ಆ ಕಡೆ ನಿಂತಿದ್ದಾರೆ ಮದುಮಗನು ಸಹ. ಆ ಕಡೆ ಸೈಡು ಮದುಮಗ ಇದ್ದಾರೆ, ಈ ಕಡೆ ಸೈಡು ಮದುಮಗಳು ನಿಂದಿರ್ಬೇಕು. ಹಾಗಾಗಿ ಸೋದ್ರ ಮಾವರು ಆ ಒಂದು ಹಸೆಮಣೆ ಹತ್ರ ಕರ್ಕೊಂಬರ್ತಾ ಇದ್ದಾರೆ. ನಿಧಾನಕ್ಕೆ ಅವಳನ್ನ ಇಳಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಖುಷಿಯಾಗಿದ್ದಾಳೆ. ಈಗ ಎಮೋಷ್ನಲ್ ಮೂಮೆಂಟ್ ನಡೆಯುತ್ತೆ, ಮುಂದೆ ನೋಡ್ಬೋದು ನೀವು. ಸೋದ್ರ ಮಾವರೆಲ್ಲರೂ ಅವಳನ್ನ ನಿಧಾನಕ್ಕೆ ಆ ಒಂದು ಹಸೆಮಣೆ ಹತ್ರ ಕರ್ಕೊಂಬರ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಆ ಒಂದು ಡೋಲಿಯಲ್ಲಿ ಕರ್ಕೊಂಬರುವಂಥ ಒಂದು
ಕ್ಷಣಗಳು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಂತರ್ಪಟ ಹಿಡಿದಿದ್ದಾರೆ. ಈ ಕಡೆ ಮದುಮಗ ಇದ್ದಾರೆ, ಆ ಕಡೆ ಮದುಮಗಳಿದ್ದಾಳೆ. ಈಗ ಪುರೋಹಿತರು ಹೇಳ್ತಾರೆ ಫ್ರೆಂಡ್ಸ್, ಜೀರಿಗೆ ಬೆಲ್ಲ ನಿಮ್ಮ ಕೈಯಲ್ಲಿ ಕೊಡ್ತೀವಿ, ಅದನ್ನ ನೀವು ತಲೆ ಮೇಲೆ ಇಡಬೇಕು ಇಬ್ರು ಸಹ ಅಂತೇಳಿ ಹೇಳ್ತಾರೆ. ಟೈಮ್ ಆಗಿತ್ತು ಫ್ರೆಂಡ್ಸ್, ಹಂಗಾಗಿ ಇಬ್ರಿಗೂ ಹೇಳಿ ಆ ಅಂತರ್ಪಟವನ್ನು ತೆಗಿತಾರೆ. ಈಗ ಇಬ್ರು ಹಿಡ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಬ್ಬೊಬ್ರು ಹೇಳ್ತಾರೆ ಫ್ರೆಂಡ್ಸ್, ಯಾರು ಫಸ್ಟು ಜೀರಿಗೆ ಬೆಲ್ಲವನ್ನು ಇಡ್ತೀರಿ ಅವ್ರದ್ದು ನಡೆಯುತ್ತೆ ಮನೆಯಲ್ಲಿ ಅಂತೇಳಿ ಹೇಳ್ತಾರೆ. ಬಟ್ ಅದು ನಾನು ಸುಳ್ಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಬ್ಬರು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋದಾಗ ಮಾತ್ರ ಅದು ಲೈಫ್ ಅನ್ಸ್ಕೊಳ್ಳುತ್ತೆ ಫ್ರೆಂಡ್ಸ್. ಹಂಗಾಗಿ ಇಬ್ಬರು ಒಂದು ಸಂಸಾರವನ್ನು ನಡ್ಸ್ಕೊಂಡು ಹೋಗ್ಬೇಕಂತಂದ್ರೆ ಇಬ್ರಿಗೂ ತಾಳ್ಮೆ ಇರಬೇಕು. ಆ ಒಂದು ತಾಳ್ಮೆಗೆ ಒಂದು ಇಬ್ಬರು ಬೆಲೆ ಕೊಡಬೇಕು. ಆಮೇಲೆ ಸಮಸ್ಯೆಗಳಿಗೂ ಸಹ ಸುಖ ದುಃಖ ಅದೇನೇ ಇರಲಿ ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ, ಹೊಂದಾಣಿಕೆಯಿಂದ ನಿಭಾಯಿಸ್ಕೊಂಡು ಹೋಗುವಂಥ ಒಂದು ಶಕ್ತಿ ಇಬ್ಬರಲ್ಲೂ ಇರುತ್ತೆ. ಅದು ಈ ಒಂದು ಮದುವೆ ಒಂದು ಟೈಮಲ್ಲಿ ಆ ಥರ ಹೇಳ್ತಾರೆ. ಬಟ್ ಲೈಫಲ್ಲಿ ಇಬ್ರದ್ದು ಸಮ ಇದ್ದೇ ಇರುತ್ತೆ. ಆ ಒಂದು ಲೈಫ್ನ ನಾವು ನಡ್ಸ್ಕೊಂಡು ಹೋಗಬೇಕು ಅಂತಂದರೆ, ಒಳ್ಳೆ ರೀತಿಯಲ್ಲಿ ಸಂಸಾರ ನಡ್ಸ್ಕೊಂಡು ಹೋಗಬೇಕು ಅಂತಂದರೆ ಅಲ್ಲಿ ಇಬ್ರದ್ದು ಪಾತ್ರ ಮುಖ್ಯವಾಗಿರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೀರಿಗೆ ಬೆಲ್ಲ ಇಡುವಂಥ ಒಂದು ಶಾಸ್ತ್ರ ಮುಗಿದ್ಮೇಲೆ ಕನ್ಯಾದಾನವನ್ನು ಮಾಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ದಂಪತಿಗಳು ಬಂದು ಕನ್ಯಾದಾನವನ್ನು ಮಾಡ್ತಾ ಇದ್ದಾರೆ. ವರನ ಕೈಯ ಮೇಲೆ ವಧುವಿನ ಕೈಯನ್ನಿಟ್ಟು ಅಲ್ಲಿ ಒಂದು ಕಾಯಿನ ಇಡಿಸಿರ್ತಾರೆ. ಅದರ ಕಾಯಿ ಮೇಲೆ ಹಾಲನ್ನು ಹಾಕಿಸ್ತಾರೆ. ದಂಪತಿಗಳು ಇರ್ತಾರಲ್ಲ ಫ್ರೆಂಡ್ಸ್, ಅವ್ರು ಬಂದು ಹಾಲನ್ನು ಹಾಕ್ತಾರೆ. ಅದು ಕನ್ಯಾದಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಒಂದು ಕನ್ಯಾದಾನದ ಒಂದು ಶಾಸ್ತ್ರವನ್ನು ಸಹ ಮುಗಿಸ್ಕೊಂಡ್ರು. ಆಮೇಲೆ ಇಲ್ಲಿ ಕಂಕಣವನ್ನು ರೆಡಿ ಮಾಡಬೇಕಲ್ಲ ಫ್ರೆಂಡ್ಸ್, ಆ ಒಂದು ಕಂಕಣವನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ದಂಪತಿಗಳನ್ನು ಅಂದರೆ ತಾಳಿ ಕಟ್ಟುವಕ್ಕಿಂತ ಮುಂಚೆ ಮೊದಲು ಕಂಕಣವನ್ನು ಕಟ್ಟಿಸ್ತಾರೆ ಫ್ರೆಂಡ್ಸ್. ವಧು ವರರು ಏನು ಮಾಡ್ತಾರೆ, ಕಂಕಣವನ್ನು ಕಟ್ಕೊತಾರೆ. ಆಮೇಲೆ ಅದನ್ನು ಕಟ್ಟಿದ ಮೇಲೇ ತಾಳಿನ ಕಟ್ಟಿಸ್ತಾರೆ ಫ್ರೆಂಡ್ಸ್. ಅವೆರಡನ್ನು ರೆಡಿ ಮಾಡಿ ಇಟ್ಕೊಂಡು ಅದಕ್ಕೆ ಪೂಜೆಯನ್ನು ಸಹ ಮಾಡಿಸ್ತಾರೆ. ಪುರೋಹಿತರು ಸಹ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮುಂದ್ಗಡೆ ಅಲ್ಲಿ ಕಾಯಿ ಇಟ್ಟಿದ್ದಾರಲ್ಲ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಒಂದು ಮಣೆ ಮೇಲೆ ತಟ್ಟೆನ ಇಟ್ಟಿದ್ದಾರೆ. ಒಂದು ತಟ್ಟೆಯಲ್ಲಿ ಕೊಬ್ಬರಿ ಬಟ್ಲದಲ್ಲಿ ಮಂಗಲವನ್ನು ಇಟ್ಟಿದ್ದಾರೆ. ಆಮೇಲೆ ಅದ್ರ ಸೈಡಲ್ಲಿ ಕಂಕಣವನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಆ ಕಂಕಣ ಬಲ ಅಂತ ಏನು ಹೇಳ್ತೀವಿ ಇದೇ ನೋಡಿ ಫ್ರೆಂಡ್ಸ್. ಕಂಕಣ ಬಲ ಕೂಡಿ ಬಂದಾಗ ಮಾತ್ರ ಮದುವೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಕಂಕಣ ಬಲ ಇವರಿಗೆ ಕೂಡಿ ಬಂದಿದೆ. ಆ ಒಂದು ಕಂಕಣ ಏನು ಕಟ್ಕೊಂಡಿರ್ತಾರೆ ಅದು ಒಂದು ಒಳ್ಳೆ ರೀತಿಯಲ್ಲಿ ಸಂಸಾರವನ್ನು ನಡೆಸ್ಕೊಂಡು ಹೋಗುವಂಥ ಒಂದು ಶಕ್ತಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಮದುವೆಗೆ ಕಾರಣ ಆ ಒಂದು ಕಂಕಣ ಬಲ, ಮದುವೆ ಭಾಗ್ಯದ ಒಂದು ಕಂಕಣ ಬಲ ಅಂತಲೇ ಹೇಳ್ತೀವಿ ಫ್ರೆಂಡ್ಸ್. ಈ ಒಂದು ಶಾಸ್ತ್ರ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಇಬ್ರು ಸಹ ಮದುಮಕ್ಕಳು ಇಬ್ರು ಸಹ ಒಂದು ಕಂಕಣಕ್ಕೆ ಆಮೇಲೆ ಮಾಂಗಲ್ಯಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಕಾಯಿನ ಸಹ ಒಡಿಸಿ ಅಲ್ಲಿ ಒಂದು ನೈವೇದ್ಯವನ್ನು ಮಾಡ್ತಾರೆ ಫ್ರೆಂಡ್ಸ್. ಪುರೋಹಿತರು ಸಹ ಅದನ್ನು ಸಹ ಮಂಗಳಾರತಿನಲ್ಲಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆಮೇಲೆ ಈಗ ಮದುವೆ ಕಂಕಣಕ್ಕೆ ಪೂಜೆ ಆದಮೇಲೆ ಕಂಕಣವನ್ನು ಕಟ್ಟಿಸ್ತಾ ಇದ್ದಾರೆ ಫ್ರೆಂಡ್ಸ್. ಆಮೇಲೆ ತಾಳಿ ಕಟ್ಟುವಂಥ ಒಂದು ಶಾಸ್ತ್ರವನ್ನು ನಡೆಸ್ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮದುಮಗ ಆವಾಗಲೇ ನಿಂತ್ಕೊಂಡು ರೆಡಿ ಆಗಿದ್ದಾರೆ. ಆ ಒಂದು ತಾಳಿ ಏನಿರುತ್ತೆ ಫ್ರೆಂಡ್ಸ್, ಅದನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ರೌಂಡು ಸುತ್ತಿಸ್ತಾರೆ. ಅಂದರೆ ಎಲ್ಲರ ಒಂದು ಸಾಕ್ಷಿಯಾಗಿ ಈ ಒಂದು ತಾಳಿನ ಕಟ್ತೀನಿ ಅಂತೇಳಿ ಒಂದು ರೌಂಡನ್ನು ಸುತ್ತಿ ತಾಳಿನ ಕಟ್ಟಲಿಕ್ಕೆ ರೆಡಿ ಆಗಿದ್ದಾರೆ. ಇಲ್ಲಿ ತಾಳಿನ ಕಟ್ತಾ ಇದ್ದಾರೆ. ಮಂತ್ರವನ್ನು ಸಹ ಪುರೋಹಿತರು ಹೇಳ್ತಾ ಇದ್ದಾರೆ. ಅದು ಮಂತ್ರ ಇದೆ ಅಲ್ಲ ಫ್ರೆಂಡ್ಸ್, ಮಾಂಗಲ್ಯಂ ತಂತು ನಾನೇನ ಅಂತೇಳಿ ಒಂದು ಮಂತ್ರ ಇದೆ ಅಲ್ಲ, ಅದನ್ನು ಹೇಳ್ತಾ ಇರ್ತಾರೆ. ಆಮೇಲೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಆಶೀರ್ವಾದದ ಮೂಲಕ ಅಕ್ಷತೆಯನ್ನು ಹಾಕ್ತಾರೆ. ಒಳ್ಳೆ ರೀತಿಯಲ್ಲಿ ಸಂಸಾರವನ್ನು ನಡೆಸ್ಕೊಂಡು ಹೋಗ್ರಿ, ಒಳ್ಳೆ ರೀತಿಯಲ್ಲಿ ಸಂಸಾರ ನಿಮ್ದಾಗಿರಲಿ, ನೀವೇನು ಅನ್ಕೊಂಡಿರ್ತೀರೋ ಅದೆಲ್ಲ ನೆರವೇರಲಿ, ನಿಮ್ಮ ಒಂದು ಲೈಫ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಇರಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ರೀತಿ ನಡ್ಸ್ಕೊಂಡು ಹೋಗ್ರಿ ಅಂತೇಳಿ ಹೇಳಿ ಎಲ್ಲರೂ ಆಶೀರ್ವಾದ ಮಾಡಿ ಅಕ್ಷತೆಯನ್ನು ಹಾಕ್ತಾರೆ.
ಒಬ್ರಿಗೊಬ್ರು ಅರ್ಶಿನ ಕಲರ್ದು ಅಕ್ಷತೆಯನ್ನು ಹಾಕೊಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಇಲ್ಲಿ ಅವರು ಪ್ರದೀಪ್ ಅವರು ಹೈಟ್ ಆದರು ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಕೆಳಗಡೆ ಬಗ್ರಿ ಅಂತೇಳಿ ಹೇಳಿದ್ರು ನಮ್ಮ ಸುಪ್ರೀತಾ. ಕೆಳಗಡೆ ಬಗ್ಗಿದ್ರು ನೋಡಿ ಎಷ್ಟು ಚೆನ್ನಾಗಿ ಅವರು ಅದಕ್ಕೆ ಸಾಥ್ ಕೊಟ್ಟರು ನಮ್ಮ ಪ್ರದೀಪ್ ಅವರು. ಹಾಗಾಗಿ ತುಂಬ ಚೆನ್ನಾಗಿತ್ತು ಆ ಒಂದು ಮೂಮೆಂಟ್. ಈ ಒಂದು ವಿಡಿಯೋ ಅವ್ರು ನೋಡಿದರೆ ತುಂಬ ಖುಷಿ ಪಡ್ತಾರೆ ಅಂತ ಅನ್ಕೊತೀನಿ.
ಅಲ್ಲಿ ಕಲರ್ ಅಕ್ಷತೆಯನ್ನು ರೆಡಿ ಮಾಡಿಟ್ಟಿದ್ರು ಫ್ರೆಂಡ್ಸ್. ಇಬ್ಬರು ಕೂಡ ಕಲರ್ ಅಕ್ಷತೆಯನ್ನು ಹಾಕಿಸ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಎಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಿದ್ದಾರಲ್ಲ ಫ್ರೆಂಡ್ಸ್, ನನಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡೋಣ, ಎಲ್ಲರೂ ಇದ್ದೀರಾ ಅಂತೇಳಿ ಹೇಳ್ದೆ. ಎಲ್ಲರೂ ನನಗೆ ತುಂಬ ಖುಷಿಯಿಂದ ಸಪೋರ್ಟ್ ಮಾಡಿದರು. ಎಲ್ಲರೂ ಕುತ್ಕೊಂಡಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಅತ್ತೆಮ್ಮವರು, ನಮ್ಮ ಅಣ್ಣಂದರು, ನಮ್ಮ ಅತ್ತಿಗೆಯವರು ಎಲ್ಲರೂ ಕುತ್ಕೊಂಡಿದ್ರು. ಒಂದೊಂದು ಸಣ್ಣದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಇವರು ಸಹ ಹಾರವನ್ನು ಬದಲಾಯಿಸ್ಕೊಂಡು ಹಾರವನ್ನು ಹಾಕ್ಕೊಂಡು ಇಬ್ಬರು ಸ್ಟೇಜ್ ಹತ್ರ ಬರ್ತಾ ಇದ್ದಾರೆ. ಸ್ಟೇಜ್ ಹತ್ರ ಬರಬೇಕಾದ್ರೆ ಈ ರೀತಿ ಡೆಕೋರೇಷನ್ನ ಮಾಡಿದರು. ಅದೇನೋ ಹೊಗೆ ಥರ ಬರಂಗೆ ಮಾಡಿ, ಆಮೇಲೆ ಪಟಾಕಿ ಅಂದರೆ ಹೂವಿನ ಒಂದು ಪಟಾಕಿ ಅಂತ ಏನು ಹೇಳ್ತೀವಿ, ಹುಕ್ಕಿನ ಗುಳ್ಳಿ ಅಂತ ಏನು ಹೇಳ್ತೀವಿ, ಅದನ್ನು ಪಟಾಕಿನ ಹಾರಿಸ್ತಾ ಇದ್ರು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸ್ಟೇಜ್ ಹತ್ರ ಬಂದರು ಫ್ರೆಂಡ್ಸ್. ಅವಾಗೂ ಸಹ ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋರು ಫೋಟೋ ತೆಗೆಸ್ಕೊಳ್ತಾ ಇದ್ರು.
ಮದುವೆ ದಿನ ಈ ರೀತಿ ಇತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಊಟದ ಟೈಮ್ ಆಯಿತು, ಊಟಕ್ಕಂತ ಬಂದ್ವಿ ಫ್ರೆಂಡ್ಸ್. ಆಮೇಲೆ ಊಟನೂ ಸಹ ತುಂಬ ಚೆನ್ನಾಗಿತ್ತು. ಊಟಕ್ಕೆ ನಾವು ಬಂದಿದ್ದೀವಿ. ಆ ಕಡೆ ಇನ್ನೂ ಉಳಿದಂಥ ಶಾಸ್ತ್ರಗಳು ಅಂದರೆ ಕನ್ಯಾ ಒಪ್ಪಿಸುವಂಥ ಒಂದು ಶಾಸ್ತ್ರ, ಕಾಲುಂಗುರ ಇಡುವಂಥ ಒಂದು ಶಾಸ್ತ್ರ, ಆಮೇಲೆ ಸಪ್ತಪದಿ ತುಳಿಯುವಂಥ ಒಂದು ಶಾಸ್ತ್ರ, ಅಗ್ನಿ ಸುತ್ತುವಂಥ ಒಂದು ಶಾಸ್ತ್ರ, ಆಮೇಲೆ ತೊಟ್ಲು ಇಡ್ತಾರೆ ಫ್ರೆಂಡ್ಸ್. ಕೃಷ್ಣಂದು ಮೂರ್ತಿ ಇಟ್ಟು ತೊಟ್ಲು ಇಡ್ತಾರೆ. ಆ ಒಂದು ಶಾಸ್ತ್ರ, ಎಲ್ಲ ಶಾಸ್ತ್ರಗಳನ್ನು ಮುಗಿಸ್ಕೊಂಡ್ಬಿಟ್ಟಿದ್ರು. ಅವುಗಳನ್ನೆಲ್ಲ ವಿಡಿಯೋನ ನಾನು ಮಾಡೋಕ್ಕಾಗಲಿಲ್ಲ, ಏನು ಅನ್ಕೊಬೇಡಿ ಫ್ರೆಂಡ್ಸ್, ಓಕೆನಾ. ಊಟ ಎಲ್ಲ ಮುಗಿಸ್ಕೊಂಬಂದ್ವಿ, ಆ ಒಂದು ಶಾಸ್ತ್ರಗಳನ್ನ ಸಹ ಮಿಸ್ ಮಾಡ್ಕೊಂಡ್ವಿ. ಆಮೇಲೆ ಉಡಕ್ಕೆ ಹಾಕ್ತೀವಿ ಇಬ್ರಿಗೂ ಬನ್ನಿ ಅಂತೇಳಿ ಹೇಳಿದರು. ಅಲ್ಲೇ ಗುಡಿ ಇದೆ ಅಂತ ಹೇಳಿದ್ನಲ್ಲ, ಗಣೇಶನ ಗುಡಿ, ಅಲ್ಲಿ ಉಡಕಿನ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ರೀತಿ ಇತ್ತು ಆ ಒಂದು ದಿನ, ತುಂಬ ಚೆನ್ನಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.